ನಮಸ್ಕಾರ ಸ್ನೇಹಿತರೆ, ಇಂದು ನಿಮ್ಮ ಮಸಾಲೆ ಪುಡಿ ತಯಾರಿಕಾ ವ್ಯವಹಾರದಲ್ಲಿ ನಿಮಗೆ ಅಗತ್ಯವಿರುವ ವಿವಿಧ ಜನರ ಬಗ್ಗೆ ತಿಳಿದುಕೊಳ್ಳೋಣ. ಅವರ ಪಾತ್ರಗಳನ್ನು ಅರ್ಥಮಾಡಿಕೊಳ್ಳುವುದು ನಿಮ್ಮ ವ್ಯವಹಾರವನ್ನು ಬುದ್ಧಿವಂತಿಕೆಯಿಂದ ಬೆಳೆಸಲು ನಿಮಗೆ ಸಹಾಯ ಮಾಡುತ್ತದೆ. ನಾವು ನೇಮಕಾತಿ ಕಾರ್ಯತಂತ್ರವನ್ನು ಸಹ ಚರ್ಚಿಸುತ್ತೇವೆ. ನಿಮ್ಮ ವೆಚ್ಚಗಳು ನಿಯಂತ್ರಣದಲ್ಲಿರಲು ಮತ್ತು ನೀವು ವೇಗವಾಗಿ ಲಾಭವನ್ನು ಸಾಧಿಸಲು ನೇಮಕ ಪ್ರಕ್ರಿಯೆಯನ್ನು ಹೇಗೆ ಹಂತ ಹಂತವಾಗಿ ತೆಗೆದುಹಾಕಬೇಕು. ನಿಖರವಾಗಿ ಕಾರ್ಮಿಕರು ಎಲ್ಲಿ ಅಗತ್ಯವಿದೆ ಎಂಬುದನ್ನು ನೋಡಲು ಕಾರ್ಖಾನೆ ಮತ್ತು ಯಂತ್ರೋಪಕರಣಗಳ ವಿನ್ಯಾಸದೊಂದಿಗೆ ಪ್ರಾರಂಭಿಸೋಣ. ಮೊದಲನೆಯದಾಗಿ ಯಂತ್ರ ನಿರ್ವಾಹಕರು. ಅವರು ಯಂತ್ರೋಪಕರಣಗಳನ್ನು ನಿರ್ವಹಿಸುತ್ತಾರೆ ಮತ್ತು ನಿರ್ವಹಿಸುತ್ತಾರೆ. ಎರಡನೆಯದಾಗಿ ಪ್ಯಾಕೇಜಿಂಗ್ ಮತ್ತು ಲೇಬಲಿಂಗ್ ಸಿಬ್ಬಂದಿಯ. ಅವರು ಗುಣಮಟ್ಟ ಮತ್ತು ತಾಜಾತನವನ್ನು ಕಾಪಾಡಿಕೊಂಡು ಪ್ಯಾಕೇಜಿಂಗ್ನಲ್ಲಿ ಪುಡಿಮಾಡಿದ ಮಸಾಲೆಗಳನ್ನು ಅಳೆಯುತ್ತಾರೆ, ತುಂಬುತ್ತಾರೆ ಮತ್ತು ಮುಚ್ಚುತ್ತಾರೆ. ಇದು ಸಣ್ಣ ಕಾರ್ಯಾಚರಣೆಗಳಿಗೆ ಸೂಕ್ತವಾಗಿದೆ. ಅವರು ಪ್ಯಾಕೇಜಿಂಗ್, ಲೇಬಲಿಂಗ್ ಅನ್ನು ನಿರ್ವಹಿಸುತ್ತಾರೆ ಮತ್ತು ರವಾನೆಗಾಗಿ ಉತ್ಪನ್ನಗಳನ್ನು ತಯಾರಿಸುತ್ತಾರೆ. ಮೂರನೆಯದಾಗಿ ಸ್ವಚ್ಛಗೊಳಿಸುವ ನಿರ್ವಹಣಾ ಕೆಲಸಗಾರ. ಅವರು ಉತ್ಪಾದನಾ ಪ್ರದೇಶವನ್ನು ಸ್ವಚ್ಛವಾಗಿಡುತ್ತಾರೆ ಮತ್ತು ಸಣ್ಣ ನಿರ್ವಹಣಾ ಕಾರ್ಯಗಳನ್ನು ನಿರ್ವಹಿಸುತ್ತಾರೆ. ಸಮಯ ಮುಂದುವರೆದಂತೆ ಉತ್ಪಾದನೆಯ ಮೇಲ್ವಿಚಾರಣೆ ಮಾಡುವ, ಗುಣಮಟ್ಟದ ಮಾನದಂಡಗಳನ್ನು ಖಚಿತಪಡಿಸಿಕೊಳ್ಳುವ ಮತ್ತು ಕಾರ್ಯಪಡೆಯನ್ನು ನಿರ್ವಹಿಸುವ ಉತ್ಪಾದನಾ ವ್ಯವಸ್ಥಾಪಕರ ಅಗತ್ಯವಿರಬಹುದು. ಉತ್ಪನ್ನಗಳು ಗುಣಮಟ್ಟದ ಮಾನದಂಡಗಳು ಮತ್ತು ನಿಯಂತ್ರಕ ಅವಶ್ಯಕತೆಗಳನ್ನು ಪೂರೈಸುವುದನ್ನು ಖಚಿತಪಡಿಸಿಕೊಳ್ಳಲು ಗುಣಮಟ್ಟ ನಿಯಂತ್ರಣ ಪರಿಶೀಲಕರ ಅಗತ್ಯವೂ ಇರುತ್ತದೆ. ಈಗ ಮೂರು ವರ್ಷಗಳಲ್ಲಿ ಈ ಜನರನ್ನು ನಿಮ್ಮ ವ್ಯವಹಾರಕ್ಕೆ ಹೇಗೆ ತರುವುದು ಎಂದು ನೋಡೋಣ. ಮೊದಲ ವರ್ಷದಲ್ಲಿ ಕುಟುಂಬದೊಂದಿಗೆ ಪ್ರಾರಂಭಿಸಿ. ಯಂತ್ರದ ಕಾರ್ಯಾಚರಣೆ, ಪ್ಯಾಕೇಜಿಂಗ್, ಶುಚಿಗೊಳಿಸುವಿಕೆ, ಶ್ರೇಣೀಕರಣ ಮತ್ತು ನಿರ್ವಹಣಾ ಕಾರ್ಯಗಳಿಗೆ ಕುಟುಂಬದ ಸಹಾಯವನ್ನು ಬಳಸಿ. ಇದು ಹಣವನ್ನು ಉಳಿಸುತ್ತದೆ ಮತ್ತು ನಿಮಗೆ ಕಲಿಯಲು ಸಹಾಯ ಮಾಡುತ್ತದೆ. ಎರಡು ಅಥವಾ ಮೂರನೇ ವರ್ಷದಲ್ಲಿ ನೀವು ಬಾಹ್ಯ ಸಿಬ್ಬಂದಿಯನ್ನು ಪಡೆಯುವ ಬಗ್ಗೆ ಯೋಚಿಸಬಹುದು. ನೀವು ಒಂದು ನೂರು ಪರ್ಸೆಂಟ್ ಸಾಮರ್ಥ್ಯವನ್ನು ತಲುಪಿದಾಗ ವರ್ಷ ಎರಡು ಅಥವಾ ಮೂರರಲ್ಲಿ ಗುಣಮಟ್ಟ ನಿಯಂತ್ರಣ ತಪಾಸಣೆಗಾಗಿ ಯಾರನ್ನಾದರೂ ನೇಮಿಸಿಕೊಳ್ಳಿ. ಅಲ್ಲದೆ ಪ್ಯಾಕೇಜಿಂಗ್ ಮತ್ತು ಲೇಬಲಿಂಗ್ಗಾಗಿ ಸಿಬ್ಬಂದಿಯನ್ನು ನೇಮಿಸಿಕೊಳ್ಳಿ. ಮೂರನೇ ವರ್ಷದಲ್ಲಿ ವಿಸ್ತರಿಸಿ ಮತ್ತು ಪರಿಣತಿ ಪಡೆದುಕೊಳ್ಳಿ. ನಿಮ್ಮ ವ್ಯವಹಾರವು ದೊಡ್ಡದಾಗಿದ್ದಾಗ ಹೆಚ್ಚಿನ ಯಂತ್ರ ನಿರ್ವಾಹಕರನ್ನು ಮತ್ತು ಹೆಚ್ಚು ಪ್ಯಾಕೇಜಿಂಗ್ ಮತ್ತು ಲೇಬಲಿಂಗ್ ಸಿಬ್ಬಂದಿಯನ್ನು ನೇಮಿಸಿಕೊಳ್ಳಿ. ಅಲ್ಲದೆ production manager, accountant, book keeper ಮತ್ತು ಸೇಲ್ಸ್ ಮತ್ತು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅನ್ನು ನೇಮಿಸಿಕೊಳ್ಳಿ. ಪ್ರತಿಯೊಂದು ಪಾತ್ರವನ್ನು ಅರ್ಥಮಾಡಿಕೊಳ್ಳುವ ಮೂಲಕ ಮತ್ತು ನಿಧಾನವಾಗಿ ಜನರನ್ನು ಸೇರಿಸುವ ಮೂಲಕ ನೀವು ನಿಮ್ಮ ವ್ಯವಹಾರವನ್ನು ಜಾಣತನದಿಂದ ಮತ್ತು ಯಶಸ್ವಿಯಾಗಿ ಬೆಳೆಸಿಕೊಳ್ಳಬಹುದು. ನಿಮ್ಮ ಉದ್ಯಮ ಪ್ರಯಾಣಕ್ಕೆ ಶುಭವಾಗಲಿ.
Vyapar Coach ಚಾನೆಲ್ಗೆ ಚಂದಾದಾರರಾಗಿ.